Kalburgi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸೊನ್ನ ಗ್ರಾಮದಲ್ಲಿ ದೀಪಾವಳಿ ಹಬ್ಬ ಹಾಗೂ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ತಾಲೂಕು ಮಟ್ಟದ ಕಬಡ್ಡಿ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ವಿಜೇತ ತಂಡಗಳಿಗೆ ಪ್ರಥಮ ಬಹುಮಾನ ಇಪ್ಪತ್ತೊಂದು ಸಾವಿರ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ ರೂಪಾಯಿ ಏರ್ಪಡಿಸಲಾಗಿತ್ತು. ಹೊನಲು ಬೆಳಕಿನ ಪಂದ್ಯಾವಳಿಯಲ್ಲಿ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಸುಮಾರು ಇಪ್ಪತ್ತು ಪಂದ್ಯಗಳು ಭಾಗಿಯಾಗಿದ್ದವು. ಕಬಡ್ಡಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ವೀರಕ್ತ ಮಠ ಸ್ವನ್ನ, ಚಿದಾನಂದ್ ಸೌದಿ ಪಿಎಸ್ಐ ನೆಲೋಗಿ ಪೊಲೀಸ್ ಠಾಣೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಬ್ಯೂರೋ ರಿಪೋರ್ಟ್ ಮುತ್ತು ಭುವಿ, ಜೇವರ್ಗಿ.
ಆಗಿರುವಂಥ ವೀರಭದ್ರ ಹಿರೇಮಠ ಅವರು ಕೂಡ ನಾನು.
ಹುಡುಗರು ಶಾಂತಿ ಸಮಾಧಾನದಿಂದ ಆಟವನ್ನ ವೀಕ್ಷಣೆ ಮಾಡಿ ಈ ನಾಟಕದ ಯಶಸ್ಸಿಗೆ ತಾವೆಲ್ಲ ಕಾರಣರಾಗಬೇಕು ಅಂತ ತಿಳ್ಕೊಂಡು.
ಬರ್ಬೇಕು. ಆ ರೀತಿಯಾಗಿ ಏನಪ್ಪಾ ಅಂತಂದ್ರ ಸೋಲು ಗೆಲುವು ಇದ್ದಿದ್ದೆ. ಇದ್ರಾಗ ಮೊ- ಇದ್ರಾಗ ಒಬ್ರು ಸೋಲ್ಲೇಬೇಕು, ಒಬ್ರು ಗೆಲ್ಲೇಬೇಕು. ಗೆದ್ದೋರು ಖುಷಿ ಆಗ್ಬೋದು, ಸೋತೋರು ಮುಂದೆ.